ಎಥೆನಾಲ್ ಉತ್ಪಾದನೆಯನ್ನು ಕಬ್ಬಿನ ಮೊಲಾಸಿಸ್ನಿಂದ ಮಾಡಲಾಗುತ್ತದೆ. ಆದರೆ ನಮ್ಮ ಸರ್ಕಾರವು ಮೆಕ್ಕೆಜೋಳದ ಕೃಷಿಯನ್ನು ಹೆಚ್ಚಿಸಲು ಏಕೆ ಪ್ರೋತ್ಸಾಹಿಸುತ್ತದೆ? ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ, ಕೊನೆಯವರೆಗೂ ನೋಡಿ. ಕಬ್ಬಿನ ಬೇಸಾಯಕ್ಕೆ ಹೆಚ್ಚಿನ ನೀರು ಬೇಕಾಗುತ್ತದೆ. ಆದರೆ ಮೆಕ್ಕೆಜೋಳದಲ್ಲಿ ಅರ್ಧಕ್ಕಿಂತ ಕಡಿಮೆ ನೀರು ಸಾಕು. ಕಬ್ಬಿಗಿಂತ ಮೆಕ್ಕೆಜೋಳದಲ್ಲಿ ಎಥೆನಾಲ್ ಉತ್ಪಾದನೆ ಹೆಚ್ಚು ಬರುತ್ತದೆ. ಕಬ್ಬಿನ ಇಳುವರಿ ಹವಾಮಾನ ಪರಿಸ್ಥಿತಿಗಳ ಮೇಲೆ ಹೆಚ್ಚಾಗಿ ಅವಲಂಬಿತವಾಗಿರುತ್ತದೆ. ವಿಪರೀತ ಮಳೆ ಅಥವಾ ಬರಗಾಲದಂತಹ ಸಂದರ್ಭಗಳಲ್ಲಿ ಮೊಲಾಸಿಸ್ನ ಪೂರೈಕೆ ಕಡಿಮೆಯಾಗುತ್ತದೆ. ಮೆಕ್ಕೆಜೋಳವನ್ನು ಖಾರಿಫ್ ಮತ್ತು ರಬಿ ಎರಡೂ ಕಾಲಗಳಲ್ಲಿ ಬೆಳೆಯಬಹುದು. ಇದರಿಂದ ಎಥೆನಾಲ್ ಉತ್ಪಾದನೆಗೆ ವರ್ಷವಿಡೀ ಸ್ಥಿರವಾದ ಕಚ್ಚಾ ವಸ್ತು ಲಭ್ಯವಾಗುವ ಸಾಧ್ಯತೆ ಇದೆ. ಮೆಕ್ಕೆಜೋಳದಿಂದ ತಯಾರಿಸಿದ ಎಥೆನಾಲ್ ಕಡಿಮೆ ಹಸಿರುಮನೆ ಅನಿಲಗಳನ್ನು ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತದೆ. ಭಾರತ ಸರ್ಕಾರವು ಪೆಟ್ರೋಲ್ನಲ್ಲಿ 20% ಎಥೆನಾಲ್ ಮಿಶ್ರಣ ಮಾಡುವ ಗುರಿಯನ್ನು ಹೊಂದಿದೆ. ಈ ದೊಡ್ಡ ಗುರಿಯನ್ನು ಕೇವಲ ಮೊಲಾಸಸ್ನಿಂದ ತಲುಪುವುದು ಕಷ್ಟ. ಅದಕ್ಕಾಗಿಯೇ ಮೆಕ್ಕೆಜೋಳದಂತಹ ಧಾನ್ಯಗಳನ್ನು ಸಹ ಬಳಸುವುದು ಅಗತ್ಯವಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ ಮತ್ತು ಇಂತಹ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.